ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ, ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ನನ್ನ ಮಗ ಬೆಳೆಯಲೆಂದು ಉಣಸಿನೆಪ್ಪ ಬೇಡಿದ ತಂದ, ನನ್ನ ಮಗ ಬೆಳೆಯಲೆಂದು ಉಣಸಿನೆಪ್ಪ
ಬೇಡಿದ ತಂದ.
ಸೌಕರ ಮನೆಯಾಗ ನಾ ದುಡ ದುಡದು,
ಸೌಕರ ಮನೆಯಾಗ ನಾ ದೊಡ ದೊಡದು,
ಶಕ್ತಿಯ ಹೋಗ್ಯದ ನನ್ನ ಮೈಯಂದು, ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಆ ನಿನ್ನ ಮಗ ಶಾಣೆಹಾನೆಂದು ಮಾಸ್ತರ ಹೇಳ್ಯಾನ ತಂದೆಯ ಮುಂದ, ನಿನ್ನ ಮಗ ಶಾಣೆಹಾನೆಂದು ಮಾಸ್ತರ ಹೇಳ್ಯಾನ
ತಂದೆಯ ಮುಂದ.
ಸಾಲಿ ಒಳಗ ನಂಬರ್ ಒಂದು,
ಶಾಲೆ ಒಳಗ ಬರವಾದ
ಕಲಸರಿ ಮಗನಿಗೆ ಬಿಡಬಾರ.
ಬಿಡಬಾರದಂದು
ಏನ ಮೋಸ ಆ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಅಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಅಂತ ತಪ್ಪ ಮಾಡಿದೆನೋ ಮಗನೇ.
ಆ ಮಗ ಹೇಳ್ಯಾನ ತಂದೆಯ ಮುಂದ, ಡಾಕ್ಟರ ನಾನು ಆಗ್ತೀನಂದ. ಮಗ ಹೇಳ್ಯಾನ ತಂದೆಯ ಮುಂದ, ಡಾಕ್ಟರ ನಾನು ಆಗ್ತೀನಂದ. ನಾಲ್ಕು ಎಕರೆ ಜಮೀನ ನಂದ,
ನಾಲ್ಕು ಎಕರೆ ಜಮೀನ ನಂದ
ಮಾರಿ ನೆಪ್ಪ ಮಗ ಕಲೀಲ.
ಮಗ ಕಲಿಲೆಂದ.
ಏನ ಮೋಸ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ.
ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಅಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಅಂತ ತಪ್ಪ ಮಾಡಿದೆನೋ ಮಗನೇ.
ಆ ನನ್ನ ತಂಗಿ ಪ್ರೇಮದಿಂದ ನಿನಗ ಹೆಣ್ಣ ಕೊಡಬೇಕಂದ. ಆ ನನ್ನ ತಂಗಿ ಆ ನನ್ನ ತಂಗಿ ಪ್ರೇಮದಿಂದ ನಿನಗ ಹೆಣ್ಣ ಕೊಡಬೇಕು.
ಏ ಕೊಡಬೇಕೆಂದ
ಮಗ ಡಾಕ್ಟರ್ ಆಗ್ಯಾನಂದ,
ಮಗ ಡಾಕ್ಟರಾಗ್ಯಾನವ,
ಹೇಳಿ ನೆಪ್ಪ ತಂಗಿಯ ಏನ ಮೋಸ ಆ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ತಂಗಿಯ ಮುಂದ ಏ ಏ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಅಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ
ನಿನ್ನ ಸಾಲಿಯ ಕಲಸೆ ಅಂತ ತಪ್ಪ ಮಾಡಿದೆನೋ ಮಗನೇ.
ಹಳ್ಳಿ ಊರ, ಹಳ್ಳಿ ಊರಾಗ ಒಳ್ಳೆ ಮನಿತನ.
ಹೌದು, ಒಳ್ಳೆ ಮಣಿತನ. ಹೌದು.
ಆ ಮನಿತನದೊಳಗ ಮಗ ಹುಟ್ಟಿ ಬಂದಿದ್ದ.
ಹಾ, ಹೌದಪ್ಪ, ಹೌದು.
ಮಗ ಹುಟ್ಟದ ಕೂಡಲೇ ತಾಯಿ ಇದ್ದಿದ್ದಿಲ್ಲ, ತಂದೆ ಒಬ್ಬನೇ ಇದ್ದ.
ಹಾ,
ಬಡತನ ಪರಿಸ್ಥಿತಿ ಇತ್ತು.
ಇತ್ತು.
ಮಗನಿಗೆ ಶಾಲಿಗೆ ಹಚ್ಚಿದ.
ಹೌದು.
ಮಗ ಶಾಲಿ ಕಲಿತಿದ್ದ. ಒಂದು ದಿವಸ ತಂದಿದ್ದವ ಶಾಲಿಗೆ ಹೋದ.
ಹೌದು.
ಶಾಲ್ಯಾಗ ಮಾಸ್ತರ್ ಹೇಳ್ತಾನ, ಕಾಕ ನಿಮ್ಮ ಮಗ ಭಾಳ ಶಾಣೆ ಅದಾನ, ಇವನಿಗೆ ಇವ ಶಾಲೆಗೆ ನಂಬರ್ ಒಂದ್ ಅದಾನ, ಮುಂದೆ ಇವನಿಗೆ ಶಾಲಿ ಬಿಡಿಸ್ಲಿಕ್ಕೆ ಹೋಗ್ಬೇಡ್ರಿ, ಮುಂದೆ ಶಾಲಿ ಕಲಿಸ್ರಿ, ಇವ ನೌಕರಿ ಮಾಡ್ಕೋತಾನ ಅಂತ ಹೇಳ್ದ ಮಾಸ್ತಾರ.
ಏನಂತ? ಹೌದು. ಅದಾನ. ಹೌದಪ್ಪ, ಹೌದು, ಹೇಳ್ದ.
ತಂದಿಗೆ ಖುಷಿ ಆಯ್ತು.
ಆಯ್ತು.
ಮನೆಗೆ ಮಗನಿಗೆ ಕರ್ಕೊಂಡು ಬಂದ.
ಹಾ,
ಮಗನಿಗೆ ಕರ್ಕೊಂಡು ಬಂದು ಕೇಳ್ತಾನ, ಅಪ್ಪ ನೀವು ಮುಂದೆ ಸಾಲಿ ಕಲ್ತು ಏನಾಗಬೇಕಲ್ಲಕತ್ತಿದೋ ಅಂತ ಕೇಳ್ದ.
ಏನಂತ? ಹಾ, ಹೌದು.
ಯಪ್ಪ, ನನ್ನ ಮನಸ್ಸಿನಾಗ ಡಾಕ್ಟ್ರ್ ಆಗ್ಬೇಕು ಅನ್ನೋದು ಆಸೆ ಅದ.
ಅದ.
ಡಾಕ್ಟ್ರ್ ಆದಂದ್ರೆ ನಾ ಇದೇ ಊರಾಗಿರ್ತೀನಿ, ನಿನಗೆ ಚಂದ ನೋಡ್ಕೋತೀನಿ, ಇಲ್ಲಿ ಇರ್ತಕ್ಕಂಥ ಊರನ ಮಂದಿಗೆಲ್ಲ ನಾನು ನೋಡ್ತೀನಪ್ಪ ಅಂದ ಕೂಡಲೇ ತಂದೆಗೆ ಖುಷಿ ಆಯ್ತು.
ಹ್ಞೂ. ಹೌದು. ಹೌದು.
ನಾಲ್ಕು ಎಕರೆ ಹೊಲ ಮಾರಿ ಮಗನಿಗೆ ಮೆಡಿಕಲ್ ಓದಿಸದ.
ಹೌದಪ್ಪ, ಹೌದು.
ಏನು ಓದಿಸದ?
ಮೆಡಿಕಲ್.
ಮೆಡಿಕಲ್ ಓದಿಸ್ದ.
ಹಾ,
ಮುಂದ ಮಗ ಡಾಕ್ಟ್ರ್ ಆದ.
ಆದ.
ಡಾಕ್ಟ್ರ್ ಆದ.
ಹ್ಞೂ.
ಡಾಕ್ಟ್ರ್ ಆದ ಕೂಡಲೇ ತಂದೆಗೆ ಆನಂದ ಆಯ್ತು, ತಂದೆಗೆ ಖುಷಿ ಆಯ್ತು.
ಆಯ್ತು.
ಖುಷಿ ಒಳಗ ತಂಗಿ ಮನೆಗೆ ಹೋದ ಹೇಳ್ಬೇಕಂತೇಳಿ, ಯವ್ವಾ ನನ್ನ ಮಗ ಡಾಕ್ಟ್ರ್ ಆಗ್ಯಾನ, ನಿನಗೊಬ್ಬಾಕಿ ಮಗಳದಳ ತಂಗಿ, ಆ ನಿನ್ನ ಮಗಳಿಗೆ ನನ್ನ ಮಗನಿಗೆ ಕೊಡು, ಆ ನಿನಗೆ ನಾ ಸನಿ ಮಾಡ್ಕೋತೀನಿ ಅಂದ ಅಣ್ಣಿದ್ದಾವ.
ಹೌದು. ಹಾ, ಆಗ್ಯಾನ. ಹೌದು. ಹ್ಞೂ. ಹೌದು.
ತಂಗಿಗೆ ಆನಂದ ಆಯ್ತು.
ಆಯ್ತು.
ಎಂಥ ಸುದ್ದಿ ತಂದೆ ಅಣ್ಣ, ನಿನ್ನ ಮಗನಿಗೆ ನನ್ನ ಮಗಳು ಕೊಟ್ರೆ ನನ್ನ ತವ್ರ ಮನೆ ಸನಿ ಆಗ್ತದ, ಎಂಥ ಭಾಗ್ಯ ಯಾವ ಹೆಣ್ಣಿಗೆ ಸಿಗ್ತದ ಹೇಳು, ನನಗೆ ಭಾಳ ಆನಂದ ಆಯ್ತು, ಭಾಳ ಖುಷಿ ಐತೆ ಅಂತ ಹೇಳಿ ಆನಂದದೊಳಗೆ ಇಬ್ಬರು ಆನಂದದೊಳಗಿದ್ರು.
ಹ್ಞೂ. ಹೌದು. ಹೇಳು. ಹೇಳಿ. ಹೌದು.
ತಂದಿದ್ದವ ತಂಗಿ ಮನೆ ಬಿಟ್ಟು ಹೊರಗೆ ಬಂದು ಮಗನಿಗೆ ಫೋನ್ ಹಚ್ಚದ.
ಹೌದಪ್ಪ, ಹೌದು. ಏನಂತ?
ಏನು ಫೋನ್ ಹಚ್ಚದ ಅಂತ ಕೇಳಿದ್ರ, ಯಪ್ಪ ನೀ ಎಲ್ಲ ಡಾಕ್ಟರ್ ಆದಿ, ನೀ ಊರಿಗೆ ಯಾವಾಗ ಬರ್ತಿ,
ಹ್ಞೂ. ಹಾ, ಆದಿ.
ಹ್ಞೂ.
ಆ ನಿಮ್ಮ ಅತ್ತೆ ಮಗಳಿಗೆ ನಾನು ನೋಡೀನಿ, ಆ ನಿಮ್ಮ ಊರಿಗೆ ಬಂದ ಕೂಡಲೇ ನಿಮ್ಮ ಅತ್ತೆ ಮಗಳ ಸಂಗಟ ನಿಂದು ಲಗ್ನ ಮಾಡಿ ನನ್ನ ಭಾರ ಇಳಿಸ್ಕೋತೀನಿ ಅಂತ ಹೇಳ್ದ.
ಹೌದು. ಹೌದು ಹೌದು ಹೌದು.
ಅವಾಗ ಮಗ ಇದ್ದ ಹೇಳ್ತಾನ, ಯಪ್ಪ ನಾ ನಿನಗೊಂದು ಮಾತು ಹೇಳಬೇಕಾಗಿತ್ತು, ಹೇಳಿಲ್ಲ, ನನಗ ಲಗ್ನ ಅವಾಗೆ ಆಗ್ಯದ ಅಂತ ಹೇಳ್ದವ.
ಏನಂತ? ಹ್ಞೂ. ಹೌದು. ಹೌದು.
ತಂದಿಗೆ ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗಾಯ್ತು.
ಆಯ್ತು.
ಅವಾಗೆ ಆಗ್ಯದ ಅಂತೇಳಿ ಇವಾಗ ಹೇಳ್ದ ಕೂಡಲೇ ಮುಗುಲ್ ಹರಿದ ಮೈ ಮ್ಯಾಗ ಬಿತ್ತು.
ಹ್ಞೂ.
ಕರೆ ಒಂದು ದಿವ್ಸ ನನ್ನ ಮಗ ಲಗ್ನ ಆಗ್ಯದೈತಿ ಹೇಳಿಲ್ಲ, ನಾ ಹೋಗಿ ತಂಗಿಗರೆ ಮಾತು ಕೊಟ್ಟು ಬಂದೀನಿ, ತಂಗಿ ಮನಸ್ಸಿನೊಳಗೆ ಆಸೆ ಹುಟ್ಟಿಸೀನಿ, ಹೆಂಗ ಮಾಡ್ಲಿ ಅಂತೇಳಿ ಅಲ್ಲಿದಿಂದ ತಂಗಿ ಮನೆತನ ಅಳ್ಕೋತ ಹೋದ.
ಹೌದು. ಹ್ಞೂ. ಹೌದು. ಹ್ಞೂ. ಹೌದಾ?
ಅವಾಗ ತಂಗಿ ಕೇಳ್ತಾಳ, ಅಣ್ಣ ಈಗ ತಾನೇ ನಕ್ಕೋತ ಹೋಗಿದೆ, ಯಾಕೆ ಅಳ್ಳಕತ್ತಿದೆ ಅಂದ ಕೂಡಲೇ ಆ ತಂಗಿ ಮಾತು ಘಾತ ಆಯ್ತು ಅಂದ.
ಏನಂತ? ಹಾ. ಹೌದು.
ನಾ ಎಲ್ಲ ನಿನ್ನ ಮಗಳಿಗೆ ತಗೋಬೇಕಂತೇಳಿ ನಿನಗೆ ಆಸೆ ಹುಟ್ಟಿಸಿನ ತಂಗಿ, ನನ್ನ ಮಗ ಇದ್ದವ ಅಲ್ಲೇ ಸಿಟ್ಯಾಗ ಬ್ಯಾರೆ ಲಗ್ನ ಆಗ್ಯಾನತ್ತ, ನಾ ಹೆಂಗೆ ಮಾಡ್ಲಿ ತಂಗಿ ಅಂದ ಕೂಡಲೇನೆ ತಂಗಿ ಅಣ್ಣನ ಮ್ಯಾಗ ಮಣ್ಣು ತೋರ್ಲಕತ್ತಳು.
ಹ್ಞೂ. ಹೌದಪ್ಪ, ಹೌದು.
ನಾ ಎಲ್ಲಿ ನಿನಗೆ ಮಗಳು ಕೊಡ್ತೀನಿ ಅಂತ ಹೇಳಿದ್ದು, ನನ್ನ ಮನೆತನ ಬಂದು ನನ್ನ ಮಗಳಿಗೆ ತಗೋತೀನಿ ಅಂತೇಳಿ ಆಸೆ ಹಚ್ಚಿದೆಲ್ಲೋ, ತವ್ರ ಮನೆ ಸನಿ ಆತಿತ್ತಂತೇಳಿ ನಾ ಎಷ್ಟು ಸಂತೋಷ ಪಟ್ಟಿದ್ದ.
ಹೌದು. ಹೌದು. ಹೌದು ಹೌದು.
ಎಲ್ಲ ಮಣ್ಣು ಪಾಲು ಮಾಡ್ದಿ, ನೀರು ಪಾಲು ಮಾಡ್ದಿ, ಆ ಇನ್ನು ನಿನ್ನ ಪಾಲಿಗೆ ಇವತ್ತು ನಿನ್ನ ತಂಗಿ ಸತ್ತಂಗತ್ ಹೇಳಿದಳು.
ಹ್ಞೂ. ಹೌದಪ್ಪ, ಹೌದು.
ಇದೊಮ್ಮೆ ಬಂದಿದ್ದು ಇನ್ನೊಮ್ಮೆ ಬರ್ಲಿಕ್ಕೆ ಹೋಗಬೇಡ, ನಿನ್ನ ಮಣ್ಣಿಗೆ ನಾ ಬರಲ್ಲ, ನನ್ನ ಮಣ್ಣಿಗೆ ನೀ ಬರಲ್ಲ ಅಂತೇಳಿ ಆ ಹೆಣ್ಣು ಮಗಳು ಅಣ್ಣನ ಮ್ಯಾಗ ಮಣ್ಣು ತೋರ್ಲಕತ್ತಳು.
ಹ್ಞೂ. ಹೌದು.
ಮಣ್ಣು ತೋರ್ಲಕತ್ತಳು. ಇವನಿಗೆ ತಾಪ ಆಯ್ತು, ಎಂಥ ಮಗ ಹುಟ್ಟದ ನನಗ.
ಹೌದು. ಹ್ಞೂ.
ಕಾ ಈಗಿನ ಕಾಲಮಾನದೊಳಗೆ ಮಕ್ಕಳಿಗೆ ಶಿಕ್ಷಣ ಕಲಿಸ್ಬೇಕಂತ ಹೇಳ್ತಾರೆ, ಮಕ್ಕಳು ನೌಕರಿ ಮಾಡ್ಕೊಂಡು ಕೂಡಲೇ ತಾಯಿ ತಂದೆಗೆ ನೋಡ್ತಾರಂತ ಹೇಳ್ತಾರೆ, ತಾಯಿ ತಂದೆ ಮಾತು ಕೇಳ್ತಾರಂತ ಹೇಳ್ತಾರೆ.
ಹೌದು.
ನನ್ನ ಮಗ ಇದ್ದು ಏನು ಉಪಯೋಗ ಆಗಲಿಲ್ಲ, ನಾಲ್ಕು ಎಕರೆ ಹೊಲ ಮಾರಿ ಅವನಿಗೆ ಮೆಡಿಕಲ್ ಓದಿಸಿದನು ಉಪಯೋಗ ಆಗಲಿಲ್ಲ, ನನ್ನ ಮಗನೇ ನನ್ನ ಮಾತು ಕೇಳಿಲ್ಲ, ಎಂಥ ಮೋಸ ಮಾಡಿದೆ ಮಗನ ಅಂತೇಳಿ ಮಗನ ಮ್ಯಾಗ ತಂದೆ ಸಿಟ್ಟಾದ.
ಹೌದು.
ಈ ಕಡೆ ತಂಗಿ ಮನೇನು ಎರವಾಯ್ತು, ಆ ಕಡೆ ಮಗನೂ ಎರವಾದ.
ಹ್ಞೂ.
ಮನ್ಯಾಗಿರ್ಲಕತ್ತ ಮನ್ಯಾಗಿರ್ಲಕತ್ತ ಇರ್ಲಕತ್ತ ಎರಡು ವರ್ಷ ಆಯ್ತು.
ಹೌದು. ಆಯ್ತು.
ಹಡದ ಕಳ್ಳ ಕೇಳಲಿಲ್ಲ, ತಂಗಿನೂ ದೂರ ಆದಳು, ಇರೋದು ಒಬ್ಬನೇ ಮಗ ಅದಾನ.
ಇಲ್ಲ. ಹೌದು. ಹ್ಞೂ.
ನಾನು ಸಿಟಿಗೆ ಹೋಗಿ ದೂರಿಂದ ಹೋಗಿ ಮಗನಿಗೆ ನೋಡ್ಕೊಂಡು ಬರ್ಬೇಕಂತೇಳಿ ಸಿಟಿಗೆ ಹೋದ.
ಹೌದು. ಹೋದ.
ಸಿಟಿಗೆ ಹೋದ ಕೂಡಲೇ ಮಗ ಇದ್ದವ ತಂದಿಗೆ ಏನಂತೇಳಿ ಕರಿತಾನ ಅಂತಕ್ಕಂಥದ್ದು ಮುಂದೆ ಬರ್ತದ.
ಬರ್ಲಿ.
ಮಗ ಗೆಳೆಯನ ತಂದೆಯ ಮುಂದ ಬ್ಯಾರೆ ಹುಡುಗಿನ ನೋಡಿ,
ಕೋಡಿ ನಂದ
ಮಗ ಗೆಳೆಯನ ತಂದೆಯ ಮುಂದ ಬ್ಯಾರೆ ಹುಡುಗಿನ
ಬ್ಯಾರೆ ಹುಡುಗಿನ ನೋಡಿ ನಂದ
ತಂಗಿ ಹೊರಗ ಕಣ್ಣೀರ ತೆಗೆದ,
ತಂಗಿ ಎದರ ಕಣ್ಣೀರ ತಗದ,
ಅಣ್ಣನ ಮನೆ ನನಗೆರವಾಯ್ತಂದ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗ.
ನೇ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಆ ಮಡದಿ ಮಾತ
ಏ
ಮಡದಿ ಮಾತ ಆ ಮಡದಿ ಮಾತ ಕೇಳಿ ಮುಂದ ಮರ್ತಿದ್ದೆಲ್ಲ ಹಡದಂತ ತಂದ. ಹೆಂಡತಿ ಮಾತ ಕೇಳಿ ಮುಂದ ಮರ್ತಿದ್ದೆಲ್ಲ ಹಡದಂತ ತಂದ. ಹಳ್ಳಿ ಒಳಗ ಇರಬಾರದಂದ
ಹಳ್ಳಿ ಒಳಗ ಇರಬಾರದ,
ಮನೆಯ ಕಟ್ಟಸ್ಯನ ಏಳ ಮಜಲಿಂದ. ಏನ ಮೋಸ ಆ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ.
ಏ ಏನೋ ಮಗನೇ, ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಆ ಮಗನ ಮೇಲಿನ ಹಂಬಲದಿಂದ ಬಂದು ನಿಂತನ ದವಾಖಾನಿ ಮುಂದ. ಆ ಮಗನ ಮೇಲಿನ ಹಂಬಲದಿಂದ ಹೋಗಿ ನಿಂತನ ದವಾಖಾನೆ
ದಿಂದ ದವಾಖಾನೆ ಮುಂದ
ನೋಡಲಿಲ್ಲ ಹೊರಗ ಬಂದ,
ನೋಡಲಿಲ್ಲ ಹೊರಗ ಬಂದ,
ಹಡದಂತ ತಂದೆ ಬಂದಾನೆಂದ. ಏನ ಮೋಸ ಆ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಎಂತ ತಪ್ಪ ಮಾಡಿದೆನೋ ಮಗನೇ,
ಏನೋ ಮಗನೇ, ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ತಾಲಿಯ ಕಲಸೆ ಅಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ತಾಲಿಯ ಕಲಸೆ ಅಂತ ತಪ್ಪ ಮಾಡಿದನೋ ನಾನು.
ಆ ಮಡದಿ ಕೇಳ್ತಾಳ,
ಆ
ಮಡದಿ ಕೇಳ್ತಾಳ, ಆ ಮಡದಿ ಕೇಳ್ತಾಳ ಗಂಡಗ ಕರೆದು ಹೊರಗ ಒದ್ರವ್ರು ಅವರ್ ಯಾರಂದ.
ಹೌದಾ?
ಮಡದಿ ಕೇಳ್ತಾಳ ಗಂಡಗ ಕರೆದು ಹೊರಗ ನಿಂತವರು.
ಹೊರಗ ನಿಂತವ ಅವರ್ಯಾರೆಂದ.
ತಳಗ ದವಾಖಾನೆ ಇತ್ತು, ಮ್ಯಾಗ ಮನಿ ಇತ್ತು.
ಹೌದು.
ತಳಗ ನಿತ್ತ ಒದರ್ಲ್ಕತ್ತ.
ನಿತ್ತ ಹೌದು ಹೌದು. ಏನಂತ?
ಕರೆ ಒಂದು ತಾಸು, ಎರಡು ತಾಸು, ಮೂರು ತಾಸು ಒದರ್ದ.
ಹ್ಞೂ.
ಕರೆ ಅಪ್ಪನ ದನಿ ಕೇಳಿ ಮಗ ಹೊರಗೆ ಬರಲಿಲ್ಲ.
ಬರ್ಲಿಲ್ಲ.
ಹೆಂಡತಿ ರೀ, ಯಾರೋ ಒಂದು ಮುದುಕ, ಮಾವಗ ನೋಡಿದಿಲ್ಲ ಸೊಸಿ, ಯಾವ್ದೋ ಒಂದು ಮುದುಕ ಮನೆ ಮುಂದೆ ಬಂದು ಒದರ್ಲಕತ್ತದ, ಯಾರದಾರ ನೋಡ್ ಬರ್ರಿ ಅಂತೇಳಿ ಆ ಹೆಂಡತಿ ಹೇಳ್ದ ಕೂಡಲೇನೆ ಅವ ಏನು ಹೊರಗೆ ಬಂದು ನೋಡ್ಲಿಲ್ಲ, ಕಿಟಕಿಗೆ ಹಣಿಕೆ ಹಾಕದ.
ಏನತ್ತ? ಹ್ಞೂ. ಹೌದು. ಹ್ಞೂ. ಒದರುತ್ತದ. ಹೌದು. ಹೌದು.
ಕಿಟಕಿಯಾಗ ಹಣಿಕೆ ಹಾಕತ್ತಾನ ಹೆಂಡತಿಗೆ.
ಏನತ್ತ?
ಅವ ಯಾವದನ ಅಂತ ಕೇಳಿದ್ರ, ನಮ್ಮ ಮನ್ಯಾನ ಜೀತದ ಆಳದನ ಅಂತ ಹೇಳ್ದ ತಂದೆಗೆ,
ಹ್ಞೂ. ಹೌದು, ಅಪ್ಪಗ.
ಅಪ್ಪಗ.
ಹಾ. ಹೌದು.
ಜೀತದಾಳದನ ಅಂದ ಕೂಡಲೇ ಈ ಮಾತು ತಂದೆ ಕಿವಿಗೆ ಬಿತ್ತು.
ಹ್ಞೂ.
ಕರೆ ಇವನ ಮನೆ ಮುಂದೆ ಯಾಕಿರ್ಬೇಕು ನಾನು, ಇದ್ರು ನನಗೆ ಜೀತದ ಆಳ್ ಥರನೇ ನೋಡ್ಕೋತಾನ, ತಂದೆ ಅನ್ನೋದು ಮಮಕಾರೆ ಮರೆತು ಹೋಗ್ಯಾದ, ನಾಯಾಕಿಲಿರ್ಬೇಕಂತೇಳಿ ತನ್ನ ಊರಿಗೆ ಬಂದು ತಂದಿದ್ದವ ಬೇಡ್ಕೊಲ್ಕತ್ತ.
ಹೌದು. ಹ್ಞೂ. ಹೌದು ಹೌದು. ಹ್ಞೂ. ಹೌದಪ್ಪ ಹೌದು.
ಮನಿ ಮನಿ ತಿರುಗಾಡಿ ಬೇಡ್ಕೊಂಡು ಹೆಂಗ ಸೈತನ ತಂದೆ ಅಂತಕ್ಕಂಥದ್ದು ಒಂದು ನುಡಿ ಒಳಗೆ ಮುಕ್ತಾಯ ಆಗ್ತದ.
ಬರ್ಲಿ.
ಮಡದಿ ಕೇಳ್ತಾಳ ಗಂಡಗ ಕರೆದು ಹೊರಗ ಒದ್ರವ್ರು,
ಅವರ್ಯಾರೆಂದ.
ನನ್ನ ಮನೆ ಜೀತದಾಳೆ ಅಂದ,
ನನ್ನ ಮನೆ ಜೇತುವಾಳಂದು
ದುಡಿಲಿ ಕತ್ತನ ಬಾಳ ದಿನದಿಂದ, ಏನ ಮೋಸ ಆ ಏನ ಮೋಸ ಹೋದೇನೋ ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಅಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಅಂತ ತಪ್ಪ ಮಾಡಿದೆನೋ ಮಗನೇ.
ಆ ಮಗನ ಮಾತ ಕೇಳಿ ಮುಂದ ಜೀವ ಹೋಗ್ಯದ ಭೂಮ್ಯಾಗ ಇಳದ. ಮಗನ ಮಾತ ಕೇಳಿ ಮುಂದ
ಜೀವ ಹೋಗ್ಯದ ಭೂಮ್ಯಾಗ ಇಳದ.
ಧರಣಿ ಮ್ಯಾಲ ಇರಬಾರದೆಂದ
ಭೂಮಿ ಮ್ಯಾಲ ಇರಬಾರದಂದ
ಸತ್ತ ಹೋಗ್ಯಾನ ಬೇಡ್ಕೊಂಡ ತಿಂದ. ಏನ ಮೋಸ, ಆ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಹೋದೇನೋ ಮಗನೇ, ತುಳಸಿ ಅಂತ ತಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಅಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಅಂತ ತಪ್ಪ ಮಾಡಿದೆನೋ ಮಗನೇ.
ಆ ಕಲಬುರಗಿ ಜಿಲ್ಲಾ ಅಫಜಲ್ಪುರ ನಂದ ಬಾಗೋಡಿಸಿದ್ದ ನೆನದನ.
ನೆನದನ ಬಂದ
ಕನಕನ ಊರ ಐತಿ ಚಂದ ಕೆಂಚಯ್ಯ ಮುತ್ಯ ನೆನದನ.
ನೆನದನ ಬಂದ
ನಾಗೂರ ಲಕ್ಷ್ಮಣನ ಕವಿ ಬಾಳ ಚಂದ.
ನಾಗುರ ಲಕ್ಷ್ಮಣ ಕೈ ಬಾಳ ಚಂದ.
ಯಪ್ಪ ಪುಂಡಲಿಕ, ಯಪ್ಪ ಮಲ್ಲಣ್ಣ, ಯಪ್ಪ ಹನುಮಣ್ಣ, ಏ ಅಮರಣ್ಣ ಹಾಡ್ಯಾನ ಕಲಿಯುಗದಂದ. ಏನ ಮೋಸ, ಆ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ನೋ ಮಗನೇ, ನಿನ್ನ ಸಾಲಿ ಕಲಸಿ ಅಂತ ತಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಅಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸೆ ಅಂತ ತಪ್ಪ ಮಾಡಿದನೋ ಮಗನೇ.
ಆ ಆ ಏ ಆ
ಮಂಗಳಾರತಿ ಮಾಡಮ್ರಿ ಹಿರಿಯರ, ಇನ್ನೊಂದು ಆಡಮ್ರಿ. ಐದು ಐದು ರೀ ಅವ್ರಿಗೆ ರೀ.